ಮತ್ತ್ಯಾಕೆ ಮಾಡಿದೆ?
ಮಾಡ್ತೀನಿ ನಾನು.
ಬೇಕಾಗಿಲ್ಲ, ಮಾಡ್ಲೇಬೇಡ ನೀನು.
ನನಗೆ ಬೇಕು, ನಾನು ಮಾಡ್ತೀನಿ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ನನಗೆ ಬೇಕು, ನಾನು ಮಾಡ್ತೀನಿ.
ಇವೆಲ್ಲ ತೊಂದರೆ. ಸುಮ್ಮನೆ ಆರಾಮ ಖುಷಿಯಾಗಿರೋದ್ ಕಲೀರಿ ಮದುವೆ ಕೊಟ್ಟುತ್ತ.
ನನಗೆ ನೀನು ಬೇಕಾ?
ನಾನು ಸಿಗಲ್ಲ ನಿನಗೆ,
ಯಾಕೆ ಸಿಗಲ್ಲ? ನನಗೆ ನೀನು ಬೇಕು.
ಸಿಗಲ್ಲ. ಇದೆಲ್ಲ ಸುಮ್ಮನೆ ತೊಂದರೆ ನಮಗೆ ನಿಮಗೆ ಆಗದ್ ಬರಲ್ಲ. ಹಲೋ,
ಹೇಳು.
ಸುಮ್ಮನೆ ಅವ್ರು ಹೇಳಿದ ಒಪ್ಕೊಂಡು ಆಗಿ ಚೆನ್ನಾಗಿರೋದ್ ಕಲೀರಿ.
ನನಗೆ ನೀನು ಬೇಕು.
ಇಲ್ಲಾಂದ್ರೆ ಇರಕ್ಕಾಗಲ್ಲ ನಿನ್ ಕೈಲಿ.
ಇಲ್ಲಲ್ಲೇ ಕ್ಷಣ ಇರೋಕ್ಕಾಗಲ್ಲ, ಬಾ ಹೋಗೋಣ.
ಏ ಅಪ್ಪ, ಇದೇನು ಸವಾಸ ಇದು?
ನನಗೆ ನೀನು ಬೇಕು ಅಷ್ಟೆ.
ಅಲ್ಲಮ್ಮ, ನಾನು ಮಾಡಿರೋದೆಲ್ಲ ಗೊತ್ತಲ್ಲಮ್ಮ ನಿನಗೆ ಅಷ್ಟು. ಅದು ಗೊತ್ತಿದ್ರೆ ನಾನೇ ಬೇಕು ಅಂತೀಯಲ್ಲ.
ನೀನೇ ಬೇಕು, ಎಲ್ಲ ಗೊತ್ತು.
ಎಲ್ಲ ಎಲ್ಲೋ
ಇಲ್ಲ ಒಂದು ಕ್ಷಣ ಇರಲ್ಲ ನಾನು.
ಯಾಕೆ ಬದುಕಕ್ಕಾಗಲ್ಲ?
ಸತ್ತೋಗ್ಬಿಡ್ತೀನಿ ಏನಾರ ಕುಡ್ದು.
ನಿಮ್ಮ ಮನೆಯವ್ರು ಸುಮ್ಮನೆ ಬಿಡ್ತಾರ ನನ್ನ?
ಏನು ಮಾಡ್ತಾರೆ ಮಾಡಲಿ ಬಿಡು. ಏನು ಮಾಡ್ತಾರೆ ನೋಡು.
ನಾನು ಅದೇನಾಗತ್ತೆ, ಆಗ್ಲಿ ಬಿಡು.
ಎಲ್ಲ ಬಾ, ನಾನು ಬರ್ತೀನಿ ನಿನ್ ಜೊತೆಗೆ.
ಬಾ ನೀನ್ ಬಾ, ಬಂದು ಬಿಡು ಬಾ. ಸತ್ರ ಒಂದ್ ಇಬ್ಬರು ಸತ್ತು ಬಿಡಂ ಬಾ.
ಬಾ ಇಲ್ಲಿ ಕರ್ಕೊಂಡು ಹೋಗು, ಬರ್ತೀನಿ ನಾನು.
ಬಾ, ಬಂದು ಬಿಡು, ಬಂದ್ಬಿಡು. ಏನ ಅಂದ್ರೆ ಬಂದು.
ಹಲೋ, ನಾನು ಬರ್ತೀನಿ ಬಾ, ಕರ್ಕೊಂಡು ಹೋಗು.
ಹಾ ಹಾ ಬಾ. ಜನ ಹೇಳ್ಕೊಟ್ರ ಕರ್ಸವನ್ನ ಹೊಡಿಬೇಕು ಕಡಿಬೇಕು ಅಂತ ಅವ್ರು.
ಕರ್ಕೊಂಡು ಹೋಗು, ಅವ್ರು ಏನಾರು ಮಾಡ್ಲಿ ಬಾ.
ಹಾ, ಇಬ್ಬರು ಸತ್ತು ಬಿಡಂ ಬಾ. ಯಾಕೆ ಬೇಕು ಏನ್ ಏನು ಬಾ, ಬರ್ತೀನಿ ಬಾ,
ಬಾ ಬಾ.
ಬರ್ತೀನಿ ಬಾ. ಸೊ ಆಯ್ತಪ್ಪ, ಕಡಿಯಪ್ಪ, ಏನಾಗ್ತ ಕಡಿತೀವಿ ನಾವು ಈಗ. ಆಯ್ತು ಆಯ್ತು, ಬೆಂಕಿ ಅಂತ ಬರ್ತೀನಿ.